ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಡಿಫ್ರೆಂಟಾಗಿ ಒಂದು ಗೀ ರೈಸ್ ಮಾಡುವಂತಿದ್ದೇನೆ. ತುಂಬ ಟೇಸ್ಟಿಯಾಗಿರುತ್ತದೆ ಈ ಥರ ಮಾಡಿದರೆ ಗೀ ರೈಸ್. ಮತ್ತು ಅದರೊಟ್ಟಿಗೆ ಒಂದು ಚಿಕನ್ ಗ್ರೇವಿ ಮಾಡಿದ್ದೇನೆ ಸಿಂಪಲಾಗಿ. ಇದನ್ನು ಒಮ್ಮೆ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಬ್ಯಾಚುಲರ್ಗೂ ಮಾಡ್ಬೋದು ಗೀ ರೈಸ್ ಮತ್ತು ಚಿಕನ್ ಗ್ರೇವಿ. ಈಗ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿ ಫುಲ್ಲು ವಿಡಿಯೋವನ್ನು ನೋಡಿ. ನಾನಿವತ್ತು ಒಂದು ಸಿಂಪಲ್ಲಾಗಿ ಒಂದು ಚಿಕನ್ ಗ್ರೇವಿ ಮಾಡುವ ಅಂತೇಳಿ ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ ತೊಳೆದು ಕಟ್ ಮಾಡಿ ಇಟ್ಟಿದ್ದೇನೆ, ಒಳ್ಳೆ ತೊಳೆದಿದ್ದೇನೆ. ಮತ್ತು ಅದಕ್ಕೆ ಒಂದು ಕಡಿಯಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನಾನೀಗ ತೋರಿಸ್ತಿದ್ದೇನೆ. ಮತ್ತು ಬಾಕಿದೆಲ್ಲ ಆವಾಗ ಆವಾಗ ಹಾಕುವಾಗ ನಾನು ಮಸಾಲೆಯನ್ನು ತೋರಿಸುವಂತಿದ್ದೇನೆ. ಒಂದು ದೊಡ್ಡ ನೀರುಳ್ಳಿ ತಗೊಂಡಿದ್ದೇನೆ, ಒಂದು ದೊಡ್ಡ ಟೊಮೆಟೊ, ಹುಳಿ ಟೊಮೆಟೊ ಅಲ್ಲ, ದೊಡ್ಡ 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 ಟೊಮೆಟೊ ತಗೊಂಡಿದ್ದೇನೆ ಒಂದು. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಸಣ್ಣ ಟೊಮೆಟೊ ಆದರೆ ಬೇಕಾದರೆ ಎರಡು ಟೊಮೆಟೊ ತಗೊಳ್ಬೋದು. ನಾನು ಒಂದು ಟೊಮೆಟೊ ಇದು ಮಸಾಲೆ ಹಾಕುವಾಗ, ಚಿಕನ್ ಹಾಕುವಾಗ ಹಾಗೆ ಹಾಕುವಂತಿದ್ದೇನೆ. ಅದಕ್ಕೆ ಒಂದು ದೊಡ್ಡ ಟೊಮೆಟೊ ಕಡಿಯಲಿಕ್ಕೆ ಅಂತ ಇಟ್ಟದ್ದು. ಹೀಗೆ ಕಡಿದು ಮಾಡಿದ್ರಿಂದ ಮಸಾಲೆ ಒಳ್ಳೆ ಮಸಾಲೆ ಎಲ್ಲ ಸಿಗ್ತದೆ, ಗ್ರೇವಿ ಟೈಪು ಆಗ್ತದೆ. ತೆಂಗಿನಕಾಯಿ ಹಾಕೋದಿಲ್ಲ. ಹಾಗೆ ಒಂದು ಮೂರು ನಾಲ್ಕು ಎಸಲಾಗುವಷ್ಟು ಬೆಳ್ಳುಳ್ಳಿ, ಮತ್ತು ಎರಡು ಪೀಸು ಶುಂಠಿ, ಸಣ್ಣ ಪೀಸು ಎರಡು ಪೀಸ್ ಶುಂಠಿ, ಮತ್ತು ಒಂದಿಷ್ಟು ಗೋಡಂಬಿ ತಗೊಂಡಿದ್ದೇನೆ. ಹಾಕಿದ್ರಿಂದ ಒಳ್ಳೆ ಟೇಸ್ಟಾಗಿ ಬರ್ತದೆ ಅಂತೇಳಿ. ಇದೇ ಇದನ್ನೀಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಆಲ್ರೆಡಿ ಎಣ್ಣೆ ಹಾಕಿಟ್ಟದ್ದು. ಅದರಲ್ಲಿ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ನೀರುಳ್ಳಿ ಹಾಕಿಕೊಳ್ಬೇಕು. ಈಗ ನೀರುಳ್ಳಿ ಹಾಕಿ ಶುಂಠಿ ಸಣ್ಣ ಉರಿಯಲ್ಲಿ ಇಡಬೇಕು. ಮತ್ತು ಬೆಳ್ಳುಳ್ಳಿ ಹಾಕಿದ ಮೇಲೆ ಒಳ್ಳೆಯ ಮಿಕ್ಸ್ ಮಾಡಿ. ಹೀಗೆ ಎಣ್ಣೆಯಲ್ಲಿ ಹುರಿದು ಕಡಿದ್ರೆ ತುಂಬ ಟೇಸ್ಟಾಗಿ ಬರ್ತದೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಸಾಕು. ಮತ್ತು ಗೋಡಂಬಿ ಹಾಕಿ, ಗೋಡಂಬಿ, ಜೀರಿಗೆ, ಜೀರಿಗೆ, ಜೀರಿಗೆ ಎಲ್ಲ ಹಾಕಿದ ಮೇಲೆ ಹೀಗೆ ಹುರಿಯಬೇಕು. ಸ್ವಲ್ಪ ನೀರುಳ್ಳಿದ ಕಲರ್ ಚೇಂಜ್ ಆದರೆ ಸಾಕು, ತುಂಬ ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ, ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು.
ಇದರೊಟ್ಟಿಗೆ ಟೊಮೆಟೊ ಹಾಕಿಕೊಳ್ಳಿ. ಟೊಮೆಟೊ ಹಾಕಿ ಹೀಗೆ ಹುರಿ, ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತೇಳಿ ಅಷ್ಟೇ. ಟೊಮೆಟೊ ಎಲ್ಲ ಹಸಿ ವಾಸನೆ ಹೋಗಿದೆ. ಎಣ್ಣೆಯಲ್ಲಿ ಹುರಿದಿದ್ದೇನೆ. ನೀರುಳ್ಳಿ ಎಲ್ಲ ಹುರಿದ್ರೆ ಸಾಕು, ತುಂಬ ಕರ್ತು ಬಿಡಬಾರ್ದು, ಸಾಕು. ಈಗ ಇದನ್ನು ನೈಸ್ ಆಗುವಾಗೆ ಪೇಸ್ಟ್ ಮಾಡಿಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಫ್ರೈ ಮಾಡಿಟ್ಟದೆಲ್ಲ ಹಾಕಿಕೊಳ್ಳಿ. ಎಲ್ಲವನ್ನು ಹಾಕಿ ನೈಸ್ ಆಗುವಾಗೆ ಕಡಿಬೇಕು. ಈಗ ಜಾರಿಗೆ ನೀರು ಹಾಕಿಕೊಳ್ಳಿ. ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕಡೀರಿ. ಇದಕ್ಕೆ ಈಗ ಸಾಮಗ್ರಿಗಳು ಮಸಾಲೆ ಎಲ್ಲ ಬೇಕಾದರೆ ತೋರಿಸ್ಕೊಡ್ತಿದ್ದೇನೆ. ಕಡ್ದಿಟ್ಟಿದ್ದೇನೆ ಮಸಾಲೆ ನೋಡಿ, ಟೊಮೆಟೊ, ನೀರುಳ್ಳಿ, ಬೆಳ್ಳುಳ್ಳಿ, ಇದು ಗೋಡಂಬಿ ಎಲ್ಲ ಕಡ್ದದ್ದು. ಈಗ ಚಿಕನಿಗೆ ಎಂತೆಲ್ಲ ಸಾಮಗ್ರಿಗಳು, ಕರಿಮೆಣಸಿನ ಹುಡಿ, ಮೆಣಸಿನ ಹುಡಿ, ಅರಶಿನ ಹುಡಿ, ಮತ್ತು ಒಂದು ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲೆ ಹುಡಿ ತಗೊಂಡದ್ದು ಹೊರ ಪ್ಯಾಕೆಟ್ ತಂದದ್ರಿಂದ ಅಂಗಡಿಯಿಂದ. ನೀವು ಒಂದು ಎರಡು ಸ್ಪೂನ್ ಬೇಕಾದರೆ ಎರಡು ಸ್ಪೂನ್ ತಗೊಳ್ಳಿ. ನಾನು ಒಂದು ಸ್ಪೂನ್ ತಗೊಂಡಿದ್ದೇನೆ ಈ ಸ್ಪೂನಲ್ಲಿ. ಮತ್ತು ಒಂದು ದೊಡ್ಡ ನೀರುಳ್ಳಿ, ಒಂದು ಟೊಮೆಟೊ, ಹುಳಿ ಟೊಮೆಟೊ ಅಲ್ಲ ಅದು, ಒಂದು ದೊಡ್ಡ ನೀರುಳ್ಳಿ, ಒಂದು ಟೊಮೆಟೊ ತಗೊಂಡಿದ್ದೇನೆ. ಮತ್ತು ಕರಿಬೇವು, ಒಂದು ಸಣ್ಣ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಕಡ್ದಿದ್ದೆಲ್ಲ ಹಾಗೆ ಸಾಕು ಅಂತೇಳಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ ತಗೊಂಡಿದ್ದೇನೆ. ಬೇಕಾದರೆ ಒಂದು ಸ್ಪೂನು ತಗೊಳ್ಬೋದು, ನಿಮಗೆ ತಕ್ಕ ಚಿಕನಿಗೆ ತಕ್ಕ ತಗೊಳ್ಳಿ. ನಾನೊಂದು ಅರ್ಧ ಸ್ಪೂನ್ ತಗೊಂಡಿದ್ದೇನೆ ಸಾಕು ಅಂತೇಳಿ. ಈಗ ಅದೇ ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಳಿ. ಒಂದು ಐದಾರು ಸ್ಪೂನ್, ಒಂದು ಐದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಸಾಸಿವೆ ಹಾಕಿಕೊಳ್ತಿದ್ದೇನೆ. ಮತ್ತು ಸಾಸಿವೆ ಹಾಕಿದ ಮೇಲೆ ಇದಕ್ಕೆ ಈಗ ನೀರುಳ್ಳಿ ಹಾಕಿಕೊಳ್ಳಿ. ನೀರುಳ್ಳಿ ಹಾಕಿಕೊಳ್ಳಿ. ನೀರುಳ್ಳಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ. ನೀರುಳ್ಳಿದು ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿದೆ. ಮತ್ತು ಕರಿಬೇವು ಹಾಕಿ.
ಕಾಯಿ ಮೆಣಸು ಬೇಕು ಅಂತ ಹೇಳುವವರು ಹಾಕಿಕೊಳ್ಳಿ, ನಾನು ಕಾಯಿ ಮೆಣಸು ಹಾಕೋದಿಲ್ಲ. ಒಂದು ಟೊಮೆಟೊ, ಕಾಯಿ ಮೆಣಸು ಬೇಕು ಅಂತ ಹೇಳುವವರು ಹಾಕಿದರೆ ತೊಂದರೆ, ನಾನು ಹಾಕೋದಿಲ್ಲ, ಬೇಡ ಅಂತ. ಮತ್ತು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರುಳ್ಳಿ ಎಲ್ಲ ಸ್ವಲ್ಪ ಸ್ಮೂತ್ ಆಗಬೇಕು, ಟೊಮೆಟೊ ಎಲ್ಲ ಸ್ಮೂತ್ ಆಗಬೇಕು. ಈಗ ಸ್ವಲ್ಪ ಉಪ್ಪು ಹಾಕಿಕೊಳ್ತೀನಿ, ನೀರುಳ್ಳಿ ಎಲ್ಲ ಬೇಗ ಸ್ಮೂತ್ ಆಗಲಿ ಅಂತೇಳಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಅದಕ್ಕೆ ಈಗ ಸ್ವಲ್ಪ ಟೊಮೆಟೊ ಎಲ್ಲ ಸ್ಮೂತ್ ಆಗಿದೆ ಸಾಕು, ನೀರುಳ್ಳಿ ಎಲ್ಲ ಖರ್ಚು ಹೋಗಿ ಬಿಡಬಾರ್ದು, ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೀರುಳ್ಳಿ, ಸಾಕು. ಇವಾಗ ಒಂದು ಸಣ್ಣ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಮಸಾಲೆ ಎಲ್ಲ ಹಾಕಿಕೊಳ್ಬೇಕು. ಸಣ್ಣ ಅರ್ಧ ಸ್ಪೂನು ಅರಶಿನ ಹುಡಿ ಆಗುವಷ್ಟು ಚಿಕನ್ ಮಸಾಲೆ ಹುಡಿ ಹಾಕಿಕೊಳ್ತಿದ್ದೇನೆ. ನಿಮಗೆ ಎರಡು ಸ್ಪೂನ್ ಬೇಕಾದರೆ ಎರಡು ಸ್ಪೂನ್ ಹಾಕಿಕೊಳ್ಳಿ. ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ, ಅರ್ಧ ಸ್ಪೂನ್ ಅರ್ಧ ಸ್ಪೂನು. ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ, ಖರ್ಚು ಹೋಗಿ ಬಿಡಬಾರ್ದು. ಮತ್ತು ಒಂದು ಅರ್ಧ ಸ್ಪೂನ್ ಇಲ್ಲದೊಂದು ಕಾಲು ಟೀ ಸ್ಪೂನ್ ಸ್ವಲ್ಪ ಸಾಕು ಕರಿಮೆಣಸಿನ ಹುಡಿ. ನಾನೊಂದು ಕಾಲು ಟೀ ಸ್ಪೂನ್ ಹಾಕಿದ್ದೇನೆ. ಈಗ ಮೆಣಸಿನ ಹುಡಿ ಹಾಕಿಕೊಳ್ಬೇಕು. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಾನೊಂದು ಒಂದೂವರೆ ಸ್ಪೂನ್, ಒಂದು ಎರಡು ಸ್ಪೂನ್ ಹಾಕಿದ್ದೇನೆ ಸಾಕು ಅಂತೇಳಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಮತ್ತು ಕೊತ್ತಂಬರಿ ಹುಡಿ ವೀಡಿಯೋದಲ್ಲಿ ತೋರಿಸಲಿಕ್ಕೆ ಮರ್ತೋಯಿತು, ಒಂದೂವರೆ ಸ್ಪೂನ್ ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಗ್ಯಾಸನ್ನು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಅದು ಕಡ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಬೇಕು. ಮಸಾಲೆಯನ್ನು ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಹಸಿ ವಾಸನೆ ಹೋಗುವವರೆಗೆ ಮಿಕ್ಸ್ ಮಾಡಿ ನೋಡಿ, ಒಳ್ಳೆ ಕುದಿ ಬಂದಿದೆ. ಇದಕ್ಕೆ ಈಗ ನೀರು ಹಾಕಿಕೊಳ್ಬೇಕು. ಜಾರಿಗೆ ಸ್ವಲ್ಪ ಉಳಿದು ನೀರು ಹಾಕಿ
ಈಗ ಗ್ರೇವಿಗೆ ತಕ್ಕ ನೀರು ಹಾಕಿಕೊಳ್ಬೇಕು. ನಾನು ಗೀ ರೈಸಿಗೆ ತಿನ್ನುವಾಗೆ ಗ್ರೇವಿ ಮಾಡಿಕೊಳ್ಳೋದು, ಅದಕ್ಕೆ ತಕ್ಕ ನೀರು ಹಾಕಿಕೊಳ್ತಿದ್ದೇನೆ.
ಇವಾಗ ಇದಕ್ಕೆ ಚಿಕನ್ ಹಾಕಿಕೊಳ್ಳಿ.
ಚಿಕನ್ ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಮತ್ತು ಇದನ್ನು ಮುಚ್ಚಿಡಿ. ಮಸಾಲೆ ಒಟ್ಟಿಗೆ ಸ್ವಲ್ಪ ಬೇಯಲಿ. ಮತ್ತೆ ಬೇಕಾದರೆ ರುಚಿ ಉಪ್ಪು ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಉಪ್ಪು ರುಚಿ ನೋಡಿ ಮತ್ತೆ ಹಾಕಿಕೊಳ್ಬೋದು. ಸ್ವಲ್ಪ ಬೇಯಲಿ. ಈಗ ಮೀಡಿಯಮ್ ಉರಿಯಲ್ಲಿ ಬೇಯಲಿ, ಮುಚ್ಚಿಡಿ. ಈಗ ಸ್ವಲ್ಪ ಹೊತ್ತಾಗಿದೆ, ಮೀಡಿಯಮ್ ಉರಿಯಲ್ಲಿ ಬೇಯ್ತಾ ಉಂಟು. ಮತ್ತು ನೋಡಿ, ಚಿಕನಿಂದು ನೀರು ಬಿಟ್ಟಿದೆ. ನಾನೊಂದು ಗೀ ರೈಸಿಗೆ ಗ್ರೇವಿ ಮಾಡಿಕೊಳ್ಳೋದಿದು. ಹಾಗೆ ನಾನು ಮಿಕ್ಸ್ ಮಾಡುವಾಗ ನೀವು ಗ್ರೇವಿಗೆ ತಕ್ಕ ನೀರು ಹಾಕಿಕೊಳ್ಳಿ. ಮತ್ತು ಈಗ ನೋಡಿ, ಇನ್ನು ಬೇಯ್ತಾ ಉಂಟು. ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಾ ಬೇಕಾ ಅಂತೇಳಿ ರುಚಿ ನೋಡಿಕೊಳ್ಳಿ. ರುಚಿ ನೋಡಿ ಮತ್ತೆ ಇನ್ನು ಬೇಯಲಿಕ್ಕುಂಟು, ಮುಚ್ಚಿಡಿ. ಹೇಗಿದನ್ನು ಮೀಡಿಯಮ್ ಉರಿಯಲ್ಲಿ ಬೇಯಲಿ, ಮುಚ್ಚಿಡಿ. ಈಗ ನೋಡಿ, ಒಂದು ಐದಾರು ಏಳು ನಿಮಿಷ ಆಗಿದೆ. ಚಿಕನ್ ಚಿಕನೆಲ್ಲ ಒಳ್ಳೆ ಬೆಂದಿದೆ. ಇನ್ನು ತಣ್ಣಗಾಗುವಾಗ ಇನ್ನೂ ತಿಕ್ಕಾಗ್ತದೆ, ತಿಕ್ಕ ಸ್ವಲ್ಪ ದಪ್ಪ ಆಗ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವಂತಿದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ಬೇಯಲಿ, ಹೀಗೆ ತೆರೆದಿಟ್ಟೇ ಬೇಕಾದರೆ ಬೇಯಲಿ. ಈಗ ನೋಡಿ, ತೆರೆದಿಟ್ಟೆ ಬೆಂದಿದೆ, ಸ್ವಲ್ಪ ಹೊತ್ತಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ತೀನಿ. ಸೋ ನೋಡಿ, ತಣ್ಣಗಾದ ಮೇಲೆ ಎಷ್ಟು ಒಳ್ಳೆಯಾಗಿದೆ ಅಂತ. ಗೀ ರೈಸಿಗೆ ತಿನ್ನುವಾಗೆ ಗ್ರೇವಿ ಎಷ್ಟು ಒಳ್ಳೆಯಾಗಿದೆ ನೋಡಿ. ಚಿಕನ್ ಗ್ರೇವಿ ತುಂಬ ಸೂಪರಾಗಿ ಬಂದಿದೆ. ಮತ್ತು ಒಳ್ಳೆ ಸ್ವಲ್ಪ ದಪ್ಪ ಆಗಿದೆ, ಸಾಕು. ಹೇಗೆ ರೆಡಿಯಾಗಿದೆ.
ನಾನಿವತ್ತು ಒಂದು ಡಿಫ್ರೆಂಟಾಗಿ ಗೀ ರೈಸ್ ಮಾಡುವಂತಿದ್ದೇನೆ. ಸ್ವಲ್ಪ ಮಸಾಲೆ ಮಾಡಿ, ಅದು ತುಂಬ ಟೇಸ್ಟಿಯಾಗಿರ್ತದೆ. ಒಂದು ಐದು ಗ್ಲಾಸ್ ಆಗುವಷ್ಟು ಬಾಸ್ಮತಿ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ, ಟೈಮ್ ಇಲ್ಲದವರು ಒಂದು ಹತ್ತು ನಿಮಿಷ, ಇಲ್ಲದ್ರೆ ಒಂದು ಇಪ್ಪತ್ತು ನಿಮಿಷವರೆಗೆ ನೆನೆಯಲಿಕ್ಕೆ ಹಾಕಿಕೊಳ್ಬೇಕು. ಮತ್ತು ಇದು ಕಡಿಯಲಿಕ್ಕೆ ಸ್ವಲ್ಪ ಸಾಮಗ್ರಿಗಳು ತುಂಬ ಟೇಸ್ಟಾಗಿರ್ತದೆ ಹೀಗೆ ಮಾಡಿದರೆ. ಒಂದು ಕೊತ್ತಂಬರಿ ಸೊಪ್ಪು ಒಂದಿಷ್ಟು, ಮತ್ತು ಕಾಯಿ ಮೆಣಸು ಒಂದು ಎರಡು ತಗೊಂಡಿದ್ದೇನೆ. ಜಾಸ್ತಿ ಹಾಕಿದರೆ ಖಾರ ಆಗ್ತದೆ. ಮತ್ತು ಚಿಕನ್ ಗ್ರೇವಿ ಮಾಡಿದ್ದೇನೆ, ಅದರೊಟ್ಟಿಗೆ ತಿನ್ನಲಿಕ್ಕೆ ಗೀ ರೈಸ್ ಡಿಫ್ರೆಂಟಾಗಿ. ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಎರಡು ಕಾಯಿ ಮೆಣಸು ಮತ್ತು ಎರಡು ಪೀಸ್ ಚಕ್ಕೆ, ಒಂದು ಸ್ಟಾರು ಮತ್ತು ಎರಡು ಮೂರು ಲವಂಗ ತಗೊಂಡಿದ್ದೇನೆ ಸಣ್ಣ ಸಣ್ಣದು. ಗೋಡಂಬಿ ಒಂದಿಷ್ಟು, ಒಂದು ಕ ಅರ್ಧ ಸ್ಪೂನ್, ಒಂದು ಕಾಲು ಟೀ ಸ್ಪೂನ್ ಬೇಕಾದರೆ ತಗೊಳ್ಬೋದು ಸೋಂಪು ಕಡಿಯಲಿಕ್ಕೆ.
ತುಪ್ಪ ಒಂದು ಆರು ಸ್ಪೂನ್ ತಗೊಂಡಿದ್ದೇನೆ, ಒಂದು ಐದು ಆರು ಸ್ಪೂನು ತೆಂಗಿನೆಣ್ಣೆ ಹಾಕಿಕೊಳ್ತೀನಿ ನಾನು. ನೀವು ತುಪ್ಪ ಬೇಕು ಅಂತ ಹೇಳಿದ್ರು ತುಪ್ಪವೇ ಜಾಸ್ತಿ ತಗೊಳ್ಬೋದು. ಮತ್ತು ಒಂದು ಎರಡು ನೀರುಳ್ಳಿ, ದೊಡ್ಡ ದೊಡ್ಡ ಎರಡು ನೀರುಳ್ಳಿ ತಗೊಂಡಿದ್ದೀನಿ, ಹೀಗೆ ಕಟ್ ಮಾಡಿಟ್ಟಿದ್ದೇನೆ. ಎರಡು ಪಲಾವ್ ಎಲೆ, ಸ್ಟಾರು, ಎರಡು ಪೀಸು ಚಕ್ಕೆ, ಮತ್ತು ಎರಡು ಏಲಕ್ಕಿ, ಮತ್ತು ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಇಷ್ಟು ತಗೊಳ್ಳಿ. ಸಿಂಪಲಾಗಿ ಮಾಡಿಕೊಳ್ಬೋದು, ತುಂಬ ಟೇಸ್ಟಾಗಿರ್ತದೆ, ಡಿಫ್ರೆಂಟಾಗಿ. ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಮತ್ತು ಕಾಯಿ ಮೆಣಸು, ಚಕ್ಕೆ, ಸ್ಟಾರು, ಲವಂಗ ಮತ್ತು ಗೋಡಂಬಿ, ಸೋಂಪು ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕಿಕೊಳ್ಳಿ. ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಮತ್ತು ನೈಸ್ ಆಗುವಾಗೆ ಕಡೀರಿ, ಪೇಸ್ಟ್ ಥರ. ಕುಕ್ಕರಲ್ಲಿ ಮಾಡಿಕೊಳ್ತಿದ್ದೇನೆ. ಮತ್ತು ತುಪ್ಪ ಹಾಕಿಕೊಳ್ಳಿ. ಎಣ್ಣೆ, ತೆಂಗಿನೆಣ್ಣೆ ಹಾಕಿಕೊಳ್ಬೇಕು, ಒಂದು ಐದಾರು ಏಳು ಸ್ಪೂನು. ತುಪ್ಪ ಬೇಕು, ತುಪ್ಪವೇ ಜಾಸ್ತಿ ಹಾಕಿಕೊಳ್ಬೋದು. ತುಪ್ಪ ಹಾಕಿದ ಮೇಲೆ ತೆಂಗಿನೆಣ್ಣೆ ಇನ್ನೊಂದು ಸ್ಪೂನು ತುಪ್ಪವೇ ಹಾಕಿಕೊಳ್ತಿದ್ದೇನೆ. ಆಮೇಲೆ ಏಲಕ್ಕಿ, ಸ್ಟಾರ್ ಇದು ಎಲ್ಲವನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ನೀರುಳ್ಳಿ ಹಾಕಿ. ನೀರುಳ್ಳಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರುಳ್ಳಿದೆಲ್ಲ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ ಸ್ವಲ್ಪ ಬರಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರುವಾಗ ಗೋಡಂಬಿ ದ್ರಾಕ್ಷಿ ಹಾಕಿಕೊಳ್ಬೇಕು. ಇಲ್ಲಾಂದರೆ ಫಸ್ಟೇ ಹಾಕಿದರೆ ಖರ್ಚು ಹೋಗ್ತದೆ. ಅದಕ್ಕೆ ನಾನು ಸ್ವಲ್ಪ ಬ್ರೌನ್ ಬಂದ ಮೇಲೆ ಹಾಕಿಕೊಳ್ಳೋದು. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನೂ ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಗೋಲ್ಡನ್ ಬ್ರೌನ್ ಬಂದಿದೆ. ಆವಾಗ ನಾನು ಇದು ಕಡ್ದಿಟ್ಟ ಮಸಾಲೆ ಸ್ವಲ್ಪ ನೀರಾಕಿ ಕಡ್ದದ್ದು ಅದನ್ನು ಹಾಕಿಕೊಳ್ಳಿ. ಅದನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ, ಹಸಿ ವಾಸನೆ ಹೋಗಬೇಕು, ಹಸಿ ವಾಸನೆ ಹೋಗಬೇಕು, ಒಳ್ಳೆ ಮಿಕ್ಸ್ ಮಾಡಿ ಹಾಕಿಕೊಳ್ಬೇಕು. ನಾನು ಅಕ್ಕಿ ತಗೊಂಡು ಒಂದು ಐದು ಗ್ಲಾಸ್ ಅಕ್ಕಿ ತಗೊಂಡಿದ್ರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರು ಅಕ್ಕಿ ನೀರು ಲೆಕ್ಕದಲ್ಲಿ ಹಾಕಿಕೊಳ್ಳಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು. ಈಗ ಅದೇ ಜಾರಿಗೆಲ್ಲ ನೀರು ಅಳತೆ ನೀರೆಲ್ಲ ಹಾಕಿಕೊಂಡಿದ್ದೇನೆ, ಹಾಕಿಕೊಳ್ಳಿ. ಈಗ ನೀರು ಹಾಕಿದ ಮೇಲೆ ಇದಕ್ಕೆ ಈಗ ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ಮತ್ತು ರುಚಿ ನೋಡಿಕೊಳ್ಬೋದು. ಮತ್ತು ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ಒಳ್ಳೆ ಕುದಿ ಬರುತ್ತೆ, ಸ್ವಲ್ಪ ಕುದಿ ಬರಲಿ ಹಾಕಿಕೊಳ್ಬೇಕು. ಬರಲಿಕ್ಕೆ ಆಗಿದೆ. ಆವಾಗ ಅಕ್ಕಿ ಒಂದೊಂದು ಇಪ್ಪತ್ತು ನಿಮಿಷವರೆಗೆ ನೆನೆಲಿಕ್ಕೆ ಹಾಕಿಟ್ಟಿದ್ದೇನೆ. ಟೈಮ್ ಇಲ್ಲ ಅಂತೇಳಿ ಒಂದು ಹತ್ತು ನಿಮಿಷ ಆದರೂ ನೆನೆಲಿಕ್ಕೆ ಹಾಕಿಡಿ. ಈಗ ಅಕ್ಕಿಯನ್ನು ಹಾಕಿಕೊಳ್ಳಿ.
ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಂತ. ಉಪ್ಪೆಲ್ಲ ರುಚಿ ನೋಡಿ ಮತ್ತು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ರುಚಿ ರುಚಿಯೆಲ್ಲ ನೋಡಿದ್ದೇನೆ, ಉಪ್ಪೆಲ್ಲ ಸರಿ ಉಂಟು. ಈಗ ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಅಕ್ಕಿ ಬೇಯುವರೆಗೆ ಬೇಯಿಸ್ಕೊಳ್ಳಿ. ಒಂದು ಮೂರು ವಿಸಿಲು ಇಲ್ಲಾಂದರೆ ನಾಲ್ಕು ವಿಸಿಲು. ಈಗ ನೋಡಿ ರೆಡಿಯಾಗಿದೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ನೋಡಿ, ಒಳ್ಳೆ ಬಿಡಿ ಬಿಡಿಯಾಗಿ ಬಂದಿದೆ ಗೀ ರೈಸ್. ಡಿಫ್ರೆಂಟಾಗಿ ಮಾಡಿ ತುಂಬ ಟೇಸ್ಟಾಗಿತ್ತು ನೋಡಿ. ಗ್ರೀನ್ ಏನು ಅಷ್ಟಿಲ್ಲ, ತುಂಬ ಒಳ್ಳೆ ಪರಿಮಳ ಉಂಟು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಡಿಫ್ರೆಂಟಾಗಿ ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ತುಂಬ ಟೇಸ್ಟಿಯಾಗಿರ್ತದೆ. ಅದರೊಟ್ಟಿಗೆ ನಾನು ಕಬಾಬು ಮಾಡಿದ್ದೇನೆ ಮತ್ತು ರೈತವು ಮಾಡಿ ಇಟ್ಟಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.